ನಂಬಿದ ತತ್ವಕ್ಕಿಂತ ಮಂತ್ರಿ ಪದವಿ ದೊಡ್ದಲ್ಲ ಅದನ್ನ ಕಾಲಲ್ಲಿ ಓದಿತೀನಿ ಅಂತ ಹೇಳಿದ್ದ ಚಿರಾಗ್ ಪಾಸ್ವಾನ್ ಮತ್ತೊಮ್ಮೆ ಉಲ್ಟಾ ಹೊಡೆದಿದ್ದಾರೆ ಮಂತ್ರಿ ಪದವಿ ಬಿಡೋದಕ್ಕೂ ಸಿದ್ಧ ಅಂತ ಹೇಳಿ ಯೂಟರ್ನ್ ಹೊಡೆದಿರುವ ಚಿರಾಗ್ ನಿಜವಾಗಿಯೂ ತಮ್ಮದೇ ರಾಜಕೀಯ ದಾಳಗಳನ್ನ ನಡೆಸ್ತಾ ಇದ್ದಾರ ಪದವಿ ಮುಖ್ಯವಲ್ಲ ಅಂತ ಬೆದ್ರಿಸ್ತಾನೆ ರಾಜಕೀಯ ಅಸ್ತಿತ್ವ ಬಲಪಡಿಸ್ಕೊಳ್ಳೋಕೆ ಚಿರಾಗ್ ಬಯಸಿದ್ದಾರ ಮೋದಿಯ ಹನುಮಂತನದ್ದು ನಿಷ್ಠೇನೋ ತಂತ್ರಗಾರಿಕೆನೋ चिराग पासवान एनडीए बिट्टू होरनडितारा ಅನ್ನೋ અનુમાનಗಳಿಗೆ સદ્ય કે તરબિદિદે યારો નન્નन्ना મતુ નન્ના પ્રધાનિયાના બેરે માડોકે સાધ્ય વિલ્લંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંં दुनिया की कोई ताकत मुझे मेरे प्रधानमंत्री से अलग नहीं कर सकती जो लोग भी मुंगेरी लाल के सपने देखने का प्रयास कर रहे हैं कि मुझे मेरे प्रधानमंत्री से अलग कर देंगे बीच में दरारे आ जाएंगी मैं गठबंधन से अलग हो जाऊंगा गठबंधन टूट जाएगा वंस एंड फॉर ऑल लेट मी से दिस वेरी वेरी क्लियरली वेरी कैटेगोरिकली कि ये नहीं होने वाला है ಮೋದಿಯ ಹನುಮಂತ ಅಂತಾನೆ ತನ್ನನ್ನ ಕರೆದುಕೊಳ್ಳುವ ಕೇಂದ್ರ ಸಚಿವ ಮತ್ತು ಲೋಕ ಜನಶಕ್ತಿ ಪಕ್ಷದ ನಾಯಕ ಚಿರಾಗ್ ಪಾಸ್ವಾನ್ ಇತ್ತೀಚೆಗೆ ತಮಗೆ ಮಂತ್ರಿ ಪದವಿಗಿಂತ ತತ್ವಗಳೇ ಮುಖ್ಯ ಅಂತ ಹೇಳಿದ್ರು ಪಾಟ್ನಾದಲ್ಲಿ ನಡೆದ ಪಕ್ಷದ ಕಾರ್ಯಕ್ರಮವೊಂದರಲ್ಲಿ ಪಾಸ್ವಾನ್ ತಮ್ಮ ದಿವಂಗತ ತಂದೆ ರಾಮ್ ವಿಲಾಸ್ ಪಾಸ್ವಾನ್ ಅವರ ಮೌಲ್ಯಗಳನ್ನು ಎತ್ತಿ ಹಿಡಿಯೋಕೆ ಅಗತ್ಯವಿದ್ದರೆ ಮಂತ್ರಿ ಪದವಿಯನ್ನೇ ಬಿಟ್ಟು ಕೆಳಗಿಳಿಯುವ ಮಾತಾಡಿದ್ರು ಅಗತ್ಯ ಬಿದ್ದರೆ ಮಂತ್ರಿ ಪದವಿಯನ್ನ ಕಾಲಲ್ಲಿ ಒದ್ದು ಹೋಗೋದಾಗಿ ಹೇಳಿದ್ರು ಚಿರಾಗ್ ಪಾಸ್ವಾನ್ ಮಂತ್ರಿ ಹುದ್ದೆಗಿಂತ ತತ್ವಗಳಿಗೆ ಆದ್ಯತೆ ನೀಡುವುದಾಗಿ ದಿಟ್ಟ ಹೇಳಿಕೆ ನೀಡಿದ್ದ ಅವರ ನಡೆ ಏನಿರಬಹುದು ಅನ್ನೋದು ಕುತೂಹಲ ಕೆರಳಿಸಿತ್ತು ಮತ್ತು ಚರ್ಚೆಗೆ ಎಡೆ ಎಡೆಮಾಡಿಕೊಟ್ಟಿತ್ತು ಯನ್ನ ಬಿಟ್ಟು ಅವರು ಹೊರ ನಡೀತಾರಾ ಅನ್ನೋ ಪ್ರಶ್ನೆಗಳು ಎದ್ದಿದ್ವು ಆದರೆ ತಮ್ಮ ಈ ಹಿಂದಿನ ಹೇಳಿಕೆ ಬಗ್ಗೆ ಅವರೀಗ ಸ್ಪಷ್ಟನೆ ನೀಡಿದ್ದಾರೆ ಯಾರೂ ನನ್ನನ್ನ ಮತ್ತು ನನ್ನ ಪ್ರಧಾನಿಯನ್ನ ಬೇರೆ ಮಾಡೋಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ ನನ್ನ ಮತ್ತು ಪ್ರಧಾನಿ ನಡುವಿನ ಸಂಬಂಧದ ಬಗ್ಗೆ ಯಾರೇ ಅಸಮಾಧಾನಗೊಂಡಿದ್ರೂ ಅವರ ಕನಸುಗಳು ನನ್ನ ಸಾಗೋದಿಲ್ಲ ಅನ್ನೋದನ್ನ ತಿಳಿದುಕೊಳ್ಳಿ ಅಂತ ಸ್ಪಷ್ಟಪಡಿಸಿದ್ದಾರೆ ಪಾಸ್ವಾನ್ ಈಗಾಗಲೇ ತಾವು ಜಾತಿ ಜನಗಣತಿಯ ಪರವಾಗಿ ಇರೋರು ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದವರು ಇಂಡಿಯಾ ವಿಪಕ್ಷ ಒಕ್ಕೂಟದ ಜಾತಿ ಜನಗಣತಿ ಪ್ರಸ್ತಾಪಕ್ಕೆ ಬಿಜೆಪಿ ವಿರೋಧ ವ್ಯಕ್ತಪಡಿಸ್ತಾನೇ ಬಂದಿದೆ ಆದರೆ ಬಿಜೆಪಿಯ ಪ್ರಮುಖ ಮಿತ್ರ ಪಕ್ಷವಾಗಿರುವ ಎಲ್ ಜೆ ಚಿರಾಗ್ ಜಾತಿ ಜನಗಣತಿಯ ಪ್ರಸ್ತಾಪವನ್ನ ಬೆಂಬಲಿಸುವುದಾಗಿ ಹೇಳಿದ್ರು ಹಾಗೇನೆ ಅವರು ಮೋದಿ ಸರ್ಕಾರದ ಲ್ಯಾಟ್ರಲ್ ಎಂಟ್ರಿ ಮೂಲಕ ನೇಮಕಾತಿಗೂ ತೀವ್ರ ವಿರೋಧ ವ್ಯಕ್ತಪಡಿಸಿದ್ರು ಇದೆಲ್ಲವೂ ಎನ್ಡಿಎ ಒಳಗೆ ನಡೆದಿದ್ದಾಗಲೇ ಅವರು ಪಾಟ್ನಾ ಸಭೆಯಲ್ಲಿ ಮಾತಾಡ್ತಾ ತತ್ವಗಳ ಕಾರಣಕ್ಕೆ ಅಗತ್ಯ ಬಿದ್ದರೆ ಮಂತ್ರಿ ಹುದ್ದೆ ಬಿಡೋದಕ್ಕೂ ಸಿದ್ಧ ಅಂತ ಹೇಳಿದ್ರು ಇದು ಅವರ ಮುಂದಿನ ನಿರ್ಧಾರದ ಬಗ್ಗೆ ಕುತೂಹಲ ಮೂಡಿಸಿತ್ತು ಹಾಗಿರುವಾಗಲೇ ಅವರ ಕಡೆಯಿಂದಾನೇ ಸ್ಪಷ್ಟನೆ ಬಂದಿದ್ದು ಮೈತ್ರಿ ತೊರೆಯುವ ಪ್ರಶ್ನೆ ಇಲ್ಲ ಅನ್ನೋದನ್ನ ಖಚಿತಪಡಿಸಿದ್ದಾರೆ ಮೂಲಗಳ ಪ್ರಕಾರ ಚಿರಾಗ್ ಅಂಥದ್ದೊಂದು ಹೇಳಿಕೆ ನೀಡಿದ್ದರ ಹಿಂದೆ ತಮ್ಮ ಚಿಕ್ಕಪ್ಪ ಪಶುಪತಿ ಕುಮಾರ್ ಪರಸ್ ಜೊತೆಗೆ ಬಿಜೆಪಿ ನಿಕಟ ಸಂಬಂಧ ಹೊಂದಿರುವ ಬಗ್ಗೆ ಅಸಮಾಧಾನ ಹೊರಹಾಕುವ ತಂತ್ರ ಇತ್ತು ತಂದೆ ರಾಮ್ ವಿಲಾಸ್ ಪಾಸ್ವಾನ್ ಕಟ್ಟಿದ ಪಕ್ಷ ಹೋಳಾಗುವುದಕ್ಕೆ ಕಾರಣವಾದ ಚಿಕ್ಕಪ್ಪನ ಜೊತೆ ಬಿಜೆಪಿ ಉತ್ತಮ ಬಾಂಧವ್ಯ ಹೊಂದಿರುವುದು ಚಿರಾಗ್ಗೆ ಇಷ್ಟವಿಲ್ಲ ಎನ್ನಲಾಗ್ತಾ ಇದೆ ಈ ಹಿನ್ನೆಲೆಯಲ್ಲಿ ಚಿರಾಗ್ ಬಿಜೆಪಿಯನ್ನೂ ಮೀರಿ ತನ್ನ ರಾಜಕೀಯ ಅಸ್ತಿತ್ವ ಸ್ಪಷ್ಟಪಡಿಸುವ ಮತ್ತು ಬಲಗೊಳಿಸುವ ಉದ್ದೇಶದಿಂದ ಹಾಗೆ ಹೇಳಿದ್ದಿರಬಹುದು ಅಂತ ವಿಶ್ಲೇಷಿಸಲಾಗಿದೆ ಲೋಕಸಭೆ ಚುನಾವಣೆಯಲ್ಲಿ ತಮ್ಮ ಪಕ್ಷಕ್ಕೆ ಸಿಕ್ಕಿದ ಐದಕ್ಕೆ ಐದು ಕ್ಷೇತ್ರಗಳಲ್ಲಿ ಚಿರಾಗ್ ಪಾಸ್ವಾನ್ ಪಕ್ಷ ಗೆದ್ದು ಬೀಗಿದೆ ಬಿಜೆಪಿ ಬಹುಮತ ಪಡೆಯದ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಮೈತ್ರಿ ಪಕ್ಷವೂ ಈಗ ಬಿಜೆಪಿ ಪಾಲಿಗೆ ಬಹಳ ಮುಖ್ಯ ಅದರಲ್ಲೂ ಐವರು ಎಂಪಿಗಳಿರುವ ಚಿರಾಗ್ ಪಕ್ಷವನ್ನ ಕಡೆಗಣಿಸೋಕೆ ಸಾಧ್ಯನೇ ಇಲ್ಲ ಅದಕ್ಕಾಗಿಯೇ ಅವರಿಗೆ ನಲ್ಲೇ ಸ್ಥಾನ ಕೊಡ್ಲಾಗಿದೆ ಹಾಗಾಗಿ ಈಗ ತಮ್ಮ ಪಕ್ಷ ಬಿಜೆಪಿಗೆ ಅದೆಷ್ಟು ಅನಿವಾರ್ಯ ಅನ್ನೋದನ್ನ ಚಿರಾಗ್ ಚೆನ್ನಾಗಿ ಅರಿತಿದ್ದಾರೆ ಅದನ್ನ ಆಗಾಗ ಬಿಜೆಪಿಗೆ ನೆನ್ ಮಾಡ್ತಾನೂ ಇರ್ತಾರೆ ಒಂದು ಕಡೆಗೆ ಮೋದಿಗೆ ನಿಷ್ಠೆಯನ್ನ ತೋರಿಸ್ತಾನೆ ಮತ್ತೊಂದು ಕಡೆಯಿಂದ ತಮ್ಮ ಪ್ರತಿಪಾದನೆಗಳಿಗೂ ಚಿರಾಗ್ ಒತ್ತು ನೀಡ್ತಿರೋದು ಕಾಣಿಸ್ತಾ ಇದೆ ಅದೇನೇ ಇದ್ರೂ ಕೂಡ ಎನ್ ಡಿ ಎ ಒಳಗೆ ಎಲ್ಲವೂ ಸರಿ ಇಲ್ಲ ಎಂಥದ್ದೋ ಉದ್ವಿಗ್ನತೆ ತಳಮಳ ಆಡಳಿತಾರೂಢ ಮೈತ್ರಿಯನ್ನ ಹಿಂಡುತ್ತಿದೆ ಅನ್ನೋದಕ್ಕೆ ಚಿರಾಗ್ ಹೇಳಿಕೆ ಒಂದು ಉದಾಹರಣೆ ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು